ಕೈತ ಯಪ್ಪೋ ವೀಡಿಯೋಸ್ ಮಾಡ. ನಮ್ಮದು ಕಿಲಾಡಿ ಜೋಡಿ ಅಂಬದು ಲಾಕ್ ಆಯಿತು, ಅದಕ್ಕೆ ಇದು ಹೊಸ್ದಾಗಿ ಚಾನಲ್ ಓಪನ್ ಮಾಡಿದ್ವಿ, ಎಲ್ಲ ಹೇಳಿದ್ದೆ ನಿಮಗೆ.
ಏಯ್
ಎದ್ದು ನಿಂತು ಒಂಟಳಾಕಿ ಎಲ್ಲಿಗೆ ಹೊಂಟಳ, ಏನು ಏನು ನಿನ್ನ ಕತಿ?
ಲುಕ್ ನೋಡು ನಾಗವಲ್ಲಿ.
ಹಾಯ್ ಗಾಯ್ಸ್, ನಮ್ಮ ಅಣ್ಣ ಸಿಕ್ಕವ್ರ.
ನಮ್ಮ ನಮ್ಮ ಕೃಷ್ಣಣ್ಣ ಸಿಗೋಕೆ ನಾವು ನಮ್ಮ.
ಚೀ ಜೋಳ್ರಿ ಹೆಂಗೆ ಕಾಣಿಸ್ಬೇಕು ಗಾಡಿ ಅಂದ್ಕೊಂಡು ಅವ್ರ ಗಾಡಿ ಹತ್ತಕ್ಕೆ ಹೋಗಿದೆ, ಇಲ್ಲೈತೆ ನಮ್ಮ ಗಾಡಿ. ಹಾಯ್ ಹಲೋ ಎಲ್ಲರೂ ನಮಸ್ಕಾರ, welcome back to Kirik Jodi YouTube channel.
ಹಲೋ ಎಲ್ಲರಿಗೂ ನಮಸ್ಕಾರ, welcome back to Kirik Jodi YouTube channel.
ಹಾಂ,
ಯಾರು ಬೇಜಾರು ಮಾಡ್ಕೋಬೇಡ್ರಿ, ನಾವು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡೀವಿ, ಅದು ಲಾಕ್ ಆಗ್ಯದ ಅಂತೇಳಿ.
ನಮ್ಮದು ಕಿಲಾಡಿ ಜೋಡಿ ಅಂಬದು ಲಾಕ್ ಆಯಿತು, ಅದಕ್ಕೆ ಇದು ಹೊಸ್ದಾಗಿ ಚಾನಲ್ ಓಪನ್ ಮಾಡಿದ್ವಿ, ಎಲ್ಲ ಹೇಳಿದ್ದೆ ನಿಮಗೆ.
ಏಯ್
ಇದು ದಯವಿಟ್ಟು ಎಲ್ಲರೂ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ. ಬರ್ರಿ, ನಾವು ಇವತ್ತು ಇದಕ್ಕೆ ಹೋಗ್ತಾ ಜಯನಗರ್ಗೆ ಹೋಗ್ತಾ ಇದ್ದೀವಿ.
ಏಯ್
ಅಲ್ಲಿ ಜ್ಯುವೆಲ್ರಿ ಶಾಪ್ದು ಒಂದು ಪ್ರಮೋಷನ್ ಐತಿ, ಆ ಪ್ರಮೋಷನ್ಗೆ ಹೊಂಟೀವಿ. ಬರ್ರಿ, ಏನೇನಾಗುತ್ತೆ ಏನೇನಿಲ್ಲ ಅಂತೆಲ್ಲ ಎ ಟು ಝೆಡ್ ತೋರಿಸ್ತೀವಿ.
ಹ್ಮ್
ಬರ್ರಿ ನೋಡಿ, ಸಾನ್ವಿ ಏನು ಮಾಡಕತ್ತೆ ನೋಡ್ರಿ. ಮಮ್ಮಿ ಏನು ಮಾಡಕತ್ತೆ?
ಏ ಅಮ್ಮ ಉಳಿಲ ಕೊಲ್ಲತ್ತಾಳ.
ಏ ಬಂಗಾರೆ, ಅಲ್ಲ ಎದ್ದು ನಿಂತು ಒಂಟಳಾಕಿ ಎಲ್ಲಿಗೆ ಹೊಂಟಳ, ಏನು ಏನು ನಿನ್ನ ಕತಿ?
ಲುಕ್ ನೋಡು ನಾಗವಲ್ಲಿ ನಾಗವಲ್ಲಿ.
ಬಾಗಲ್ ದಾಟಕತ್ತಿ ಬಿಟ್ಟೆವ ಹುಡುಗಿ.
ಹೌದು ಹೌದು ಅಂತೇಳಿ
ಹಾ ಬುಟ್ಟಂಗಲ್ಲ ಬುಟ್ಟಂಗಲ್ಲ ಗಾಯ್ಸ್, ನಿಜವಾಗ್ಲು ಸಾನಿವಿನಷ್ಟು ಎಲ್ಲಿ ನೋಡಿಲ್ಲ ನಾನು.
ಎಲ್ಲಿ ನೋಡಿ.
ನೋಡ್ರಗ
ಏ ಡ್ಯಾನ್ಸ್
ಬೀಳ್ತಾಳ ಹೋಗಿ ಹಿಡ್ಕ.
ಬಾ, ಪಾಯ್ ಪಾಯ್ ನಡಿ ನಡಿ ಪಾಯ್ ಪಾಯ್ ಪಾಯ್.
ಏನು ಹೇಳ್ಬೇಕು ಹೇಳ ನಮ್ಮ ಸಾನಿವಿಗೆ. ಏ ನನ್ನ ಬಂಗ್ರಿ,
ವಾಚ್ ವಾಚ್ ಬೇಕಂತಕಿ.
ಅವು ಅಕ್ಕಿನ ಎಲ್ಲಿ ಇಲ್ಲಿ ಬುಟ್ಟಿ ಅಂದ್ರೆ ಸಾಕು ಹೊಂಟು ಬಿಡ್ತಾಳೆ. ಎಲ್ಲಿ ಅಲ್ಲಿಂದ ಬಿಟ್ರೂ ಹಿಂಗೆ ಹೊಂಟು ಬಿಡ್ತಾಳ. ಆಕಿನ ಹಿಡಿಯೋದ ದೊಡ್ಡ ತೆಲ್ಬೇನೆ ಆಗ್ಬಿಟ್ಟತ್ ನಮಗೆ ಅಂತ.
ಆಯ್ತು ಊದು ಊದು ನಿಂದೆ ದೊಡ್ಡ ತಲೆ ಮೇಲೆ ಅಂತ.
ದೊಡ್ಡ ತೆಲಿಬೇನೆ ಎಲ್ಲಿ ಗೊತ್ತಿದೆ ಮಮ್ಮಿ?
ಸೂಪರ್ ಕ್ವೀನ್ಸ್ ಹಾಯ್ ಬಾ ಬಾ ಅಂತ.
ಟ್ರೈ ಮಾಡು. ಹ್ಞೂ
ಮೊದ್ಲಿಷ್ಟು ಇರ್ಲಿಲ್ಲ ಈಕೆ, ಇವಾಗ ಭಾಳ ಭಾಳ ಕಲ್ತ್ಬಿಟ್ಟಾಳ.
ಇವಾಗ ಫಸ್ಟಿಂದ ನೋಡ್ಕೊಂಬರಕತ್ತೀರಿ ಲಾಗ್ ನಾವು ಯಾವಾಗ ಸ್ಟಾರ್ಟ್ ಮಾಡಿ ಅವಾಗಲಿಂದ ತೋರಿಸಿ ಅಂತ ಬರಕತ್ತೀವಿ. ಸಾನು ಹೆಂಗೆ ಹೆಂಗೆ ಇದ್ದು ಹೆಂಗೆ ಹೆಂಗೆ ಅಪ್ಡೇಟ್ ಆಗತ್ತಾಳ, ಹೆಂಗೆ ಹೆಂಗೆ ಒಡ್ಡಾಡೋದಾಗ್ಲ ಅಲ್ಲಿ ಹೆಂಗೆ ಹೆಂಗೆ ಮಾಡಕತ್ತಾಳ ಎಲ್ಲ ತೋರಿಸಿ. ಇವಾಗ ಎಲ್ಲ ಎದ್ದು ನಿಂತ್ಕೊಂಡು ಹೊರಗೆ ಅಂಟಾಳಾಕಿ. ಇವಾಗ ದೊಡ್ಡ ಲೆಕ್ಕಲ್ತಾಳಾಕಿ ಸಾನುವೆ.
ಆಕೆ ಏನು ಬಯಸ್ಕೊಳ್ಳಲ್ಲ ಗಾಯ್ಸ್.
ಹೌದು, ಬರ್ರಿ ಲಾಗ್ನ ಎಂಡ್ವರೆಗೂ ನೋಡ್ರಿ, ನಾವು ಎಲ್ಲೆಲ್ಲಿಗೆ ಹೋಗ್ತೀವಿ ಏನೇನಿಲ್ಲ ಅಂತ ಎಲ್ಲ ತೋರಿಸ್ತೀನಿ. ಬನ್ನಿ ಗೈಸ್. ಕಟ್ಟಿಂಗ್ ಮಾಡಿಸ್ಕೊಂಡ್ ಬಂದಿದ್ದೀನಿ, ಕಟ್ಟಿಂಗ್ ಹೆಂಗೈತೆ ಅಂತ ಕಮೆಂಟ್ ಹಾಕ್ರಿ.
ಚಂದ ಐತಾ?
ನೋಡ್ರಿ ವಿಧಾನಸೌಧ ಇದೆ. ಯಾರು ನೋಡಿಲ್ಲ ಅವ್ರು ನೋಡ್ರಿ.
ಹ್ಮ್, ಎಲ್ಲಾರು ನೋಡಿರ್ತಾರೆ, ನೀನ್ ನೋಡಿಲ್ಲ. ಕ್ಯಾಮ್ರಾ ಮಿಸ್ ಸಖತ್
ಕೆಮ್ಮಾಗ್ಬಿಟ್ಟದ. ಇಲ್ಲಿ ಜಿಟಿ ಜಿಟಿ ಮಳೆ ಹೊಂಟದ ಮಾಡ. ನಾವು ಸ್ಕೂಟ್ಯಾಗ ಹೊಂಟಿವಿ. ಎಲ್ಲಿರಿ? ಜಯನಗರ.
ಜಯನಗರ್ಗೆ ಹೊಂಟಿವಿ. ಇಲ್ಲಿ ನೋಡ್ರಿ ವಿಧಾನಸೌಧ. ಇಲ್ಲೇ ವಿರಾಟ್ ಕೊಹ್ಲಿ ಬಂದಿದ್ದ, ಹನ್ನೊಂದು ಜನ ಸತ್ತಿದ್ದೆಲ್ಲ ಇಲ್ಲೇ, ಇದೇ ಪ್ಲೇಸ್.
ಇಲ್ಲೇ
ಹ್ಮ್
ಹೌದಾ? ನೋಡ್ರಿ ಕಬ್ಬಿನ ಪಾರ್ಕ್ ಇದು, ಲಾಲ್ ಬಾಗ್ ಅಲ್ಲೆಲ್ಲ.
Full traffic Bengaluru.
Traffic ಎಲ್ಲ ಫುಲ್ ಇವತ್ತು.
ತಲೆ ಕೆಟ್ಟ ಹೊಂಟೈತಿ ನೋಡ್ರಿ. ಕಬ್ಬನ್ ಪಾರ್ಕ್ ಒಳಗಡೆ ಬಂದ್ವಿ ವಿಧಾನಸೌಧ ದಾಟಿ. ಈಗ ಇದಕ್ಕೆ ಹೋಗ್ಬೇಕು ಜಯನಗರ. ಮಳೆ ಬೇರೆ ಬರಾಕತೈತಿ. ಈಕಿ ಸೀರೆ ಹಾಕ್ಯಂದ್ ಎಲ್ಲಿ ಹೊಂಟಕ್ಯಂದ್ ಕುಂತಾಳ. ಬರ್ರಿ, ಅಲ್ಲಿಗೆ ಹೋಗಿ ಸಿಗಮ್ರಿ.
ಭಯ ಇಲ್ಲ, ಹುಷಾರಿಲ್ಲ.
ಕರೆಕ್ಟ್ ಅಲ್ಲಿ ನಿಂತ್ಕ, ಅಲ್ಲಿ ಇಲ್ಲಿ. ಹಾಂ, ಅಲ್ಲಿ ನಿಂತ. ಮಮತಾ ಬ್ಯಾಂಗಲ್ ಹಾಕೊಂಡಾಳ. ಕೈ ಕೈಗೆ ಆಗವಲ್ಲವು, ಕೈಗೆ ಆಗವಲ್ಲವು, ಅದಕ್ಕೆ ಕೊಡ್ಸಲ್ಲ.
ನಿನ್ ಕೈ ಆಗುತ್ತಾ? ನಿನಗೆ ಆಗ್ಬಿಡ್ತು.
ಚೀ ಜೋಳ್ರಿ ಹೆಂಗೆ ಕಾಣಿಸ್ತೈತೆ?
ದೆವ್ವ ಥರ ಕಾಣಿಸಕತ್ತಿ, ದೆವ್ವ ಥರ.
ಯಾವ ಥರ ಕಾಣಿಸ್ ಹಂಗೆ ಕಾಣಿಸಲ್ಲ.
ತಗೋ ಈ ಥರ.
ತಗೊಂಡಳ. ಈಗ ಏನು ಮಾಡಕ್ಕಂತ ಮಾಡ್ಯಾಳ? ಅಕ್ಕಿ ನಂಗೆ ಬರ ಚಂದ ಕಾಣುತ್ತೆ. ಗೈಸ್, ನಿನ್ನೊಂದು ಸಾನ್ವಿನ ಅಲ್ಲೇ ಬಿಟ್ಟು ಬಂದ್ಬಿಟ್ವಿ, ಅದು ಒಂದು ಟೆನ್ಷನ್ ಐತಿ ನನಗೆ. ಹೋಗ್ಬೇಕು, ಟೈಮ್ ಬೇರೆ ಆಗಕತ್ತೈತಿ ಇನ್ನೂ. ಅಂತಂದು ಶೂಟ್ ಇನ್ನೂ ಮುಗುತ್ತಾ ಇಲ್ಲ.
ನೀನ್ ಹೆಂಗ್ ಗೊತ್ತಾ, ನಮ್ಮ ಅಪ್ಪ ಕೊಟ್ಟವ್ರೆ ಅನ್ನೋ ಥರ ಐತೆ.
ಆಯ್ ಗೈಸ್, ನಮ್ಮ ಅಣ್ಣ ಸಿಕ್ಕವ್ರ,
ನಮ್ಮ ನಮ್ಮ ಕೃಷ್ಣಣ್ಣ ಸಿಗೋಕೆ ನಾವು ನಮ್ಮೂರಿಂದ ಬಂದಿದ್ವಿ, ಅವ್ರು ನಮ್ಮೂರಿಗೆ ಬಂದ್ಬಿಟ್ಟವ್ರು ನನ್ನ ನೋಡೋಕ್ಕೆ.
ಬಂದಿದೀವಿ. ಅಣ್ಣ ಒಂದು ಉದ್ದ ತಾಂಡದಿಂದ ತಪ್ಸ್ಕೊಂಬಂದಾನ ಇವಾಗ. ಮನೆಗೆ ಹೋದ್ಮೇಲೆ ಏನಾಗ್ತೈತಿ ಗೊತ್ತಿಲ್ಲ.
ಇಲ್ಲ ಅಂದರೆ ಬೆಳಗ್ಗೆ ಹಾರ ಹಾಕ್ಬಿಟ್ಟಿರೋರು ಫೋಟೋಗೆ.
ಹೌದು.
ಕೃಷ್ಣಣ್ಣ ಬಂದು ಮೀಟಾಗಿ ಬೆಳಗ್ಗೆನೆ ನಮ್ಮ ಮನೆಗೆ ಬರ್ಬೇಕಾಯ್ತು. ಅಣ್ಣ ನೈಟ್ ಎಲ್ಲ ನಗ್ತಾ ಇದ್ದ, ಬೆಳಿಗ್ಗೆ ಆರಕ್ಕೆ ಹಾಕೊಂಬಿಟ್ಟಾರಲ್ಲ ಫೋಟೋಕ್ಕೆ ಅಂತ.
ಅಯ್ಯೋ ಅಯ್ಯೋ.
ಹೆಂಗೋ ನಮ್ಮ ಅಣ್ಣಂಗೆ ಬೇರೆ ಟೆನ್ಷನ್ ಕೊಡ್ತಾವೆ.
ಗೈಸ್, ಫೈನಲಿ ಮುಗ್ದೈತಿ, ಹೊಂಟಿವಿ. ತಲೆ ಕೆಟ್ಟೋದ್ದು. ಎಷ್ಟು ಗಂಟೆಗೆ ಬಂದಿವಲ್ಲ? ಐದು ಗಂಟೆಗೆ ಬಂದೀವಿ ನಿನ್ನ. ಈಗ ಎಷ್ಟು ಟೈಮ್? ನಂದಲ್ಲ ಗಾಡಿ ಅನ್ಕೊಂಡು ಅವ್ರ ಗಾಡಿ ಹತ್ತಕ್ಕೆ ಹೋಗಿದೆ. ಇಲ್ಲೈತಿ ನಮ್ಮ ಗಾಡಿ, ಹೋಗಮ್ಮ.
ತಡಿಯಪ್ಪ.
ಅಲ್ಲ, ನಾನು ನನ್ನ ಸ್ಕೂಟಿ ಅನ್ಕೊಂಡು ಬೇರೆ ಸ್ಕೂಟಿ ಹತ್ತಕ್ಕೆ ಹೋಗ್ಬಿಟ್ಟಿನಿ, ತಪ್ಪು ಕೆಲಸ. ಬರ್ರಿ, ಹೋಗ್ಬೇಕು ಇವಾಗ, ಟೈಮ್ ಆಗಿ ಬಂತು.